ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ 11 ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ 8ರ ಅನುವಾದ ಮತ್ತು ಭಾವಾರ್ಥದ ಬಗ್ಗೆ ತಿಳಿದುಕೊಳ್ಳೋಣ.
ಶ್ಲೋಕ 8. ನ ತು ಮಾಂ ಶಕ್ಯಸೇ ದ್ರಷ್ಟುಮನೇನೈವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ.
ಅನುವಾದ: ಓ ಅರ್ಜುನ, ನಿನ್ನ ಈಗಿನ ಕಣ್ಣುಗಳಿಂದ ನನ್ನ ವಿಶ್ವರೂಪವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಾನು ನಿನಗೆ ದಿವ್ಯವಾದಂಥ ಕಣ್ಣುಗಳನ್ನು ಕೊಡುತ್ತೇನೆ. ಅವುಗಳ ಮುಖಾಂತರ ನನ್ನ ವಿಧ ವಿಧವಾದ ಯೋಗೈಶ್ವರ್ಯಗಳನ್ನು ಕಣ್ಣಾರೆ ನೋಡು. ಇದರ ಭಾವಾರ್ಥ: ಪರಿಶುದ್ಧವಾದಂತಹ ಭಕ್ತನು ಎರಡು ಕೈಗಳಿರುವ ಕೃಷ್ಣನನ್ನು ನೋಡಲು ಇಷ್ಟಪಡುತ್ತಾನೆ ಹೊರತು ಬೇರೆ ಇತರೆ ರೂಪಗಳಲ್ಲಿ ಇರುವಂತಹ ಕೃಷ್ಣನನ್ನು ನೋಡಲು ಇಷ್ಟಪಡುವುದಿಲ್ಲ. ಭಕ್ತನು ತನ್ನ ಮನಸ್ಸಿನಿಂದ ಕೃಷ್ಣನ ವಿಶ್ವರೂಪವನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಅದು ಕೃಷ್ಣನ ಕೃಪೆಯಿಂದ ದಿವ್ಯವಾದಂತಹ ಕಣ್ಣುಗಳಿಂದ ಮಾತ್ರ ಅಂತಹ ವಿಶ್ವರೂಪವನ್ನು ನೋಡಲು ಸಾಧ್ಯವಾಗುತ್ತೆ. ಅರ್ಜುನನು ಕೃಷ್ಣನ ವಿಶ್ವರೂಪವನ್ನು ನೋಡಲು ಬದಲಾಯಿಸಬೇಕಾದದ್ದು ಅವನ ಮನಸ್ಸನ್ನಲ್ಲ, ಅವನ ದೃಷ್ಟಿಯನ್ನು ಮಾತ್ರ. ಕೃಷ್ಣನ ವಿಶ್ವರೂಪವು ಅಷ್ಟೇನೂ ಮುಖ್ಯವಲ್ಲ. ಅದರ ಬಗ್ಗೆ ಮುಂದಿನ ಶ್ಲೋಕಗಳಲ್ಲಿ ವಿವರವಾಗಿ ಹೇಳಲಾಗಿದೆ. ಆದರೆ ಅರ್ಜುನನು ಅದನ್ನು ನೋಡಲು ಬಯಸಿದ್ದರಿಂದ ವಿಶ್ವರೂಪವನ್ನು ನೋಡಲು ಶ್ರೀಕೃಷ್ಣ ಪರಮಾತ್ಮನು ಅಗತ್ಯವಾದಂಥ ಒಂದು ವಿಶಿಷ್ಟವಾದ ದೃಷ್ಟಿಯನ್ನು ಅರ್ಜುನನಿಗೆ ಕೊಡುತ್ತಾನೆ. ಕೃಷ್ಣನ ಒಡನೆ ಆಧ್ಯಾತ್ಮಿಕ ಸಂಬಂಧದಲ್ಲಿ ಸರಿಯಾದ ರೀತಿಯಲ್ಲಿ ನೆಲೆಗೊಂಡಿರುವವರು ಆಕರ್ಷಿತರಾಗುವುದು ಪ್ರೇಮಮಯ ಲಕ್ಷಣಗಳಿಂದಲ್ಲ, ದೈವಹೀನವಾದಂಥ ಸಿರಿಗಳ ಪ್ರದರ್ಶನದಿಂದ ಅಲ್ಲ. ಕೃಷ್ಣನ ಒಡನೆ ಆಟವಾಡಿದವರು ಕೃಷ್ಣನ ಸ್ನೇಹಿತರು ಮತ್ತು ಅವರ ತಂದೆ ತಾಯಿಯರು. ಕೃಷ್ಣನು ತನ್ನ ಸಿರಿಗಳನ್ನು ಇತರರಿಗೆ ತೋರಿಸಬೇಕೆಂದು ಯಾವಾಗಲೂ ಅಂದುಕೊಂಡಿರಲಿಲ್ಲ. ಅವರು ಪರಿಶುದ್ಧ ಪ್ರೇಮದಲ್ಲಿ ಎಷ್ಟು ತನ್ಮಯರಾಗಿದ್ದರೆಂದರೆ ಅವರಿಗೆ ಕೃಷ್ಣನು ದೇವೋತ್ತಮ ಪರಮ ಪುರುಷನು ಎನ್ನುವ ವಿಷಯವನ್ನು ಕೂಡ ಅವರು ಮರೆತಿದ್ದರು. ತಮ್ಮ ಪ್ರೇಮ ವಿನಿಮಯದಲ್ಲಿ ಕೃಷ್ಣನು ದೇವೋತ್ತಮ ಪರಮ ಪುರುಷನು ಎನ್ನುವುದನ್ನು ಮರೆಯುತ್ತಾರೆ. ಕೃಷ್ಣನ ಒಡನೆ ಆಟವಾಡಿದಂತಹ ಬಾಲಕರು ಬಹು ಪುಣ್ಯವಂತರು ಮತ್ತು ಅನೇಕಾನೇಕ ಜನ್ಮಗಳ ನಂತರ ಈ ರೀತಿ ಕೃಷ್ಣನ ಜೊತೆ ಕ್ರೀಡಿಸಲು ಸಾಧ್ಯವಾಯಿತೆಂದು ಶ್ರೀಮದ್ ಭಾಗವತದಲ್ಲಿ ಕೂಡ ಹೇಳಲಾಗಿದೆ. ಕೃಷ್ಣನು ದೇವೋತ್ತಮ ಪರಮ ಪುರುಷನು ಎನ್ನುವ ವಿಷಯವು ಆ ಬಾಲಕರಿಗೆ ತಿಳಿಯದು. ಕೃಷ್ಣನನ್ನು ಅವರ ವೈಯಕ್ತಿಕ ಸ್ನೇಹಿತ ಎಂದೇ ಭಾವಿಸುತ್ತಿದ್ದರು. ಆದ್ದರಿಂದ ಶುಕಮುನಿಗಳು ಈ ಶ್ಲೋಕವನ್ನು ಈ ರೀತಿಯಲ್ಲಿ ವಿವರಿಸಿದ್ದಾರೆ.
ಇತ್ತಂ ಸತಾಂ ಬ್ರಹ್ಮ ಸುಖಾನುಭೂತ್ಯ ದಾಸ್ಯಂ ಗತಾನಾಂ ಪರದೈವತೇನ ಮಾಯಾಶ್ರಿತಾನಾಂ ನರದಾರಕೇಣ ಸಾಕಂ ವಿಜಹ್ರುಕೃತಪುಣ್ಯಪುಂಜಃ.
ಕೃಷ್ಣನು ಪರಮ ಪುರುಷ. ಇವನನ್ನು ಮಹರ್ಷಿಗಳು ನಿರಾಕಾರ ಬ್ರಹ್ಮನೆಂದು ಭಾವಿಸುತ್ತಾರೆ. ಆದರೆ ಭಕ್ತರು ಮಾತ್ರ ಕೃಷ್ಣನನ್ನು ದೇವೋತ್ತಮ ಪರಮಪುರುಷ ಎಂದೇ ಭಾವಿಸುತ್ತಾರೆ. ಸಾಮಾನ್ಯ ಜನರು ಮಾತ್ರ ಕೃಷ್ಣನನ್ನು ಭೌತಿಕ ಪ್ರಕೃತಿಯ ಸೃಷ್ಟಿ ಎಂದು ಭಾವಿಸುತ್ತಾರೆ. ತಮ್ಮ ಹಿಂದಿನ ಜನ್ಮದಲ್ಲಿ ಅನೇಕಾನೇಕ ಪುಣ್ಯ ಕಾರ್ಯಗಳನ್ನು ಮಾಡಿರುವ ಪ್ರತಿಫಲದಿಂದ ಆ ಬಾಲಕರು ಕೃಷ್ಣನ ಒಡನೆ ಆ ರೀತಿಯ ಆಟವಾಡಲು ಸಾಧ್ಯವಾಯಿತೆಂದು ಶ್ರೀಮದ್ ಭಾಗವತದಲ್ಲಿ ಹೇಳಲಾಗಿದೆ. ವಾಸ್ತವಾಂಶವೆಂದರೆ ಭಕ್ತನಿಗೆ ಶ್ರೀಕೃಷ್ಣನ ವಿಶ್ವರೂಪವನ್ನು ನೋಡಲು ಆಸಕ್ತಿ ಇರುವುದಿಲ್ಲ. ಆದರೆ ಕೃಷ್ಣನು ಕೇವಲ ವಿಚಾರ ಸರಣಿಯಲ್ಲಿ ಅಥವಾ ತಾತ್ವಿಕವಾಗಿ ತಾನು ಪರಮಪುರುಷನೆಂದು ಹೇಳಿಕೊಂಡಿಲ್ಲ. ವಾಸ್ತವವಾಗಿಯೇ ಅರ್ಜುನನಿಗೆ ಆ ರೀತಿ ಕಾಣಿಸಿಕೊಂಡನು. ಇದನ್ನು ಭವಿಷ್ಯದ ಜನರು ಅರ್ಥ ಮಾಡಿಕೊಳ್ಳಬೇಕು. ಆ ಮೂಲಕ ಕೃಷ್ಣನ ಹೇಳಿಕೆಗಳಿಗೆ ಸಮರ್ಥನೆ ಬರಬೇಕೆಂದು ಅರ್ಜುನನು ಬಯಸಿದನು. ಅರ್ಜುನನು ಇದನ್ನು ದೃಢಪಡಿಸಿಕೊಳ್ಳಬೇಕು. ಏಕೆಂದರೆ ಅರ್ಜುನನು ಪರಂಪರಾ ಪದ್ಧತಿಯ ಪ್ರಾರಂಭ. ದೇವೋತ್ತಮ ಪರಮಪುರುಷನಾದ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ನಿಜವಾಗಿಯೂ ಆಸಕ್ತಿ ಇದ್ದು ಅರ್ಜುನನ ಹೆಜ್ಜೆಗಳಲ್ಲಿಯೇ ಹೆಜ್ಜೆ ಇಟ್ಟು ಅನುಸರಿಸುವವರು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಕೃಷ್ಣನು ತಾತ್ವಿಕವಾಗಿ ಮಾತ್ರವೇ ತನ್ನನ್ನು ಪರಮ ಪುರುಷನೆಂದು ಹೇಳಿಕೊಂಡಿಲ್ಲ, ನಿಜವಾಗಿಯೂ ತಾನು ಪರಮ ಪುರುಷನೆಂದು ತೋರಿಸಿಕೊಂಡನು. ಆಗಲೇ ವಿವರಿಸಿರುವಂತೆ ಅರ್ಜುನನಿಗೆ ಕೃಷ್ಣನ ವಿಶ್ವರೂಪವನ್ನು ನೋಡಲು ಅಷ್ಟೇನೂ ಆಸಕ್ತಿ ಇರಲಿಲ್ಲ. ಆ ವಿಷಯವು ಕೃಷ್ಣನಿಗೆ ಕೂಡ ತಿಳಿದಿತ್ತು. ಇದಕ್ಕಾಗಿಯೇ ಕೃಷ್ಣನು ವಿಶ್ವರೂಪವನ್ನು ನೋಡಲು ಅಗತ್ಯವಾದಂಥ ಒಂದು ದಿವ್ಯವಾದ ಶಕ್ತಿಯನ್ನು ಅರ್ಜುನನಿಗೆ ನೀಡಿದನು. ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ಇನ್ನಷ್ಟು ವಿಡಿಯೋಗಳನ್ನು ನೀವೇನಾದರೂ ನೋಡಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.